ಏನು ಮೈಸೂರಿನ ಕಳೆದ ವಾರದಿಂದ ಡ್ರಗ್ಸ್ ದಂಧೆಕೋರರನ್ನ ಎಡೆಮುರಿ ಕಟ್ತಾ ಇದ್ದಂಥ ಪೊಲೀಸ್ ಕಮಿಷನರ್ ನೇತೃತ್ವದಲ್ಲಿ ಇವತ್ತೇನು ಮೈಸೂರಿನ ಪೊಲೀಸ್ ಇಲಾಖೆ ಕಾರ್ಯಾಚರಣೆಯನ್ನು ಕೈಗೆತ್ತಿಕೊಂಡಿದೆ. ಇದಕ್ಕೆ ಈ ರಾಜ್ಯದ ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿಗಳು ಪರವಾಗಿ ಹಾಗೂ ಈ ರಾಜ್ಯದ ಯುವ ಪೀಳಿಗೆಗಳ ವತಿಯಿಂದ ಹಾಗೂ 7 ಕೋಟಿ ಕರ್ನಾಟಕರ ಪರವಾಗಿ ಮೈಸೂರಿನ ಪೊಲೀಸ್ ಇಲಾಖೆಗೆ ಸ್ವಾಗತವನ್ನು ಮಾಡ್ತೇವೆ. ಜೊತೆಗೆ ಇನ್ನೂ ಹೆಚ್ಚಿನ ದೊಡ್ಡ ದೊಡ್ಡ ಪ್ರಭಾವಿಗಳು, ಸೀನಿಯರು ಏನು ಆ ದಂಧೆಯಲ್ಲಿ ಮುಳುಗಿದ್ರು, ಅವರು ಯಾರೇ ಎಷ್ಟೇ ಶಕ್ತಿವಂತಾಗಲಿ ಮತ್ತು ಎಂಥ ಪ್ರಭಾವಿಗಳಾಗಲಿ, ಯಾವುದೇ ಮುಲಾಜಿಗೊಳಗಾಗದೆ ಮೈಸೂರಿನ ಪೊಲೀಸ್ ಕಮಿಷನರ್ ಅವರು ಅವ್ರ ಮೇಲೆ ಕಾನೂನು ಕ್ರಮವನ್ನು ಮುಲಾಜಿಲ್ಲದೆ ಜರುಗಿಸಬೇಕು. ಜೊತೆಗೆ ಏನೋ ಸ್ವಲ್ಪ ದಿನ ಹೋಮ್ ಮಿನಿಸ್ಟ್ರು ಮತ್ತು ಸರ್ಕಾರ ಮತ್ತು ಈ ಸಾರ್ವಜನಿಕರ ಸಮಾಧಾನಕ್ಕೋಸ್ಕರ ನೀವು ಡ್ರಗ್ಸ್ ದಂಧೆಕೋರನ್ನ ಕಳಿಸಿ, ಜೈಲಿಗೆ ಕಳಿಸಿ, ಜೊತೆಗೆ ಶಬಾಸ್ಗಿರಿ ತಗೊಳ್ಳೋಂಥದ್ದೇನು ಬೇಡ. ಶಾಶ್ವತವಾಗಿ ಈ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ, ಪೊಲೀಸವ್ರ ಬಗ್ಗೆ ಗೌರವ ಇರಬೇಕು. ಯಾರೇ ಒಬ್ಬರು ಪೊಲೀಸವರು ಅಂತಂದರೆ, ಕರ್ನಾಟಕ ಪೊಲೀಸ್ ಅಂದರೆ ನಮ್ಮ ದೇಶದಲ್ಲೇ ಒಂದು ಮಾದರಿ. ಎಲ್ಲದಕ್ಕಿಂತ ಕರ್ನಾಟಕ ಪೊಲೀಸ್ಗೆ ತುಂಬ ಗೌರವ ಇದೆ ನಮ್ಮ ದೇಶದಲ್ಲಿ. ಯಾಕೆಂದರೆ ಕರ್ನಾಟಕ ಪೊಲೀಸವ್ರ ಮೇಲೆ ಅಪಾರವಾದ ಗೌರವನ ನಮ್ಮ ದೇಶದಲ್ಲಿ ಜನ ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಯಾರೇ ದುಷ್ಟಶಕ್ತಿಗಳಿರಲಿ, ಅವರೆಷ್ಟು ಯಾವುದೇ ಇನ್ಫ್ಲೂಯೆನ್ಸ್ ಒಳಗಾಗಿದ್ದರು ಅದಕ್ಕೆ ಮುಲಾಜಿಲ್ಲದೆ, ಯಾವುದೇ ಕಾರಣಕ್ಕೂ ಅವ್ರಿಗೆ ಗೌರವ ಕೊಡದೆ ಈ ರಾಜ್ಯದ ಯುವ ಪೀಳಿಗೆನ ಉಳಿಸ್ಬೇಕು ಅಂತಂದರೆ ಅದು ಇವತ್ತು ಮೈಸೂರಿನ ಪೊಲೀಸವ್ರ ಕೈಲಿದೆ. ಜೊತೆಗೆ ಇನ್ನೂ ಹೆಚ್ಚಾಗಿ ಒಂದು ತಂಡನ ರಚನೆ ಮಾಡಿ, ಪೊಲೀಸ್ ಕಮಿಷನರ್ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಡ್ರಗ್ಸ್ ದಂಧೆಕೋರರನ್ನ ಹುಡುಕಿ ಎಡೆಮುರಿ ಕಟ್ಟಿ ಜೈಲಿಗೆ ಕಳಿಸ್ಲಿ. ಜೊತೆಗೆ ಈಗಾಗಲೇ ರೌಡಿಗಳ ಅಟ್ಟಹಾಸ ಜಾಸ್ತಿ ಆಗಿದೆ ಮೈಸೂರು ನಗರದಲ್ಲಿ ಮತ್ತು ಈ ರಾಜ್ಯದಲ್ಲಿ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರೌಡಿಸಮ್ ಜಾಸ್ತಿ ಆಗಿದೆ ಅಂತೇಳಿ ವಿರೋಧ ಪಕ್ಷದ ತಾವು ನೋಡ್ತಾ ಇರ್ತೀವಿ ವಿಧಾನಸೌಧದಲ್ಲಿ ಸೆಷನ್ ಟೈಮಲ್ಲಿ. ಅಂಥ ಒಂದು ಸಂದರ್ಭದಲ್ಲಿ ಯಾರು ಪೊಲೀಸ್ ಇಲಾಖೆಯವರ ಒಳಪಟ್ಟಂಗೆ ರೌಡಿ ಶೀಟರ್ಗಳು, ರೌಡಿಗಳು, ದೊಡ್ಡ ದೊಡ್ಡ ದಂಧೆಕೋರರು ಅಂಥವ್ರನ್ನ ಪೊಲೀಸ್ ಕಮಿಷನರ್ ಅವರು ವಿಶೇಷವಾಗಿ ಒಂದು ತಂಡ ರಚನೆ ಮಾಡಿ ಅವರಿಗೆ ಪಾಠವನ್ನು ಕಲಿಸುವ ಮುಖಾಂತರ, ಜೊತೆಗೆ ಏನು ಇಂಟೆಲಿಜೆನ್ಸಿ ರಿಪೋರ್ಟ್ ಇದೆಯಲ್ಲ ಮೈಸೂರಿನಲ್ಲಿ, ಮೈಸೂರು ನಗರ ಇಂಟೆಲಿಜೆನ್ಸಿ ರಿಪೋರ್ಟ್ ಮಾಡ್ತಾರಲ್ಲ ಪೊಲೀಸ್ ಅಧಿಕಾರಿಗಳು, ಅವ್ರನ್ನ ಸ್ವಲ್ಪ ಬಡ್ದೇಳಿಸ್ಬೇಕು. ಇವರು ಮಲಗ್ಬಿಟ್ಟಿರ್ತಾರೆ ಸ್ವಲ್ಪ. ಅವರು ಇಂಟೆಲಿಜೆನ್ಸಿ ರಿಪೋರ್ಟ್ ಮಾಡೋರು ಸ್ವಲ್ಪ ಬಡ್ದೇಳಿಸ್ಬೇಕು ಅವ್ರಿಗೆ. ಪೊಲೀಸ್ ಕಮಿಷನರ್ ಅವರು ಯಾವುದೇ ಕಾರಣಕ್ಕೂ ಯಾರಿಗೂ ಮುಲಾಜ್ಗೂ ನೋಡದೆ ಕರ್ತವ್ಯ ಲೋಪ ಯಾರು ಮಾಡ್ತಾರೆ ಅವ್ರ ವಿರುದ್ಧ ಶಿಸ್ತಿನ ಕ್ರಮ ತಗೋಬೇಕು. ಜೊತೆಗೆ ಪಬ್ಲಿಕ್ಕು ಕೂಡ ಈಗಾಗಲೇ ಡಾಕ್ಟ್ರು ಸ್ಟೂಡೆಂಟು, ಇಂಜಿನಿಯರ್ ಸ್ಟೂಡೆಂಟು, ದೊಡ್ಡ ದೊಡ್ಡ ಮಕ್ಕಳುಗಳು ದೇಶ ವಿದೇಶದಿಂದ ನಮ್ಮ ಮೈಸೂರಿನಲ್ಲಿ ವಿದ್ಯಾಭ್ಯಾಸಕ್ಕೆ ಬಂದಿರ್ತಾವೆಲ್ಲ ನಾವು ನೋಡ್ತಾ ಇದ್ದೀವಿ. ಇವತ್ತೇನು ಕಿಡಿಗೇಡಿಗಳು ಡ್ರಗ್ಸ್ ರಾಜ್ಯವಾಗಿ ಮೈಸೂರು ರಾಜ್ಯವನ್ನು ಮಾಡಿದರು, ಅದನ್ನು ಕಣ್ಣು ಕಾವಲಾರಿ ಕಡಿವಾಣ ಹಾಕಬೇಕು. ಜೊತೆಗೆ ಪೊಲೀಸ್ ಇಲಾಖೆಗೆ ಇನ್ನೂ ಹೆಚ್ಚಿನ, ಮೈಸೂರು ಪೊಲೀಸ್ ಇಲಾಖೆಗೆ ಸರ್ಕಾರ ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು. ಜೊತೆಗೆ ಯಾರೇ ಪ್ರಭಾವಿಗಳಿರಲಿ, ಯಾವ MLA ಕಡೆನೂ ಇರಲಿ, ಯಾವ ಮಿನಿಸ್ಟರ್ ಕಡೆನೂ ಇರಲಿ, ಈ ವಿಚಾರದಲ್ಲಿ, ಯಾಕೆಂದರೆ ಯುವ ಪೀಳಿಗೆ ನಶಿಸೋಗ್ತಾ ಇದೆ ಡ್ರಗ್ಸ್ ಮಾಫಿಯಾದಿಂದ. ಈ ಡ್ರಗ್ಸ್ನ ಸೇವನೆ ಮಾಡಿ ಇಡೀ ಯುವ ಪೀಳಿಗೆ, ಹೆಣ್ಣುಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ತಾವೆಲ್ಲ ನೋಡ್ತಾ ಇದ್ದೀವಿ. ದಯಮಾಡಿ ಹೋಮ್ ಮಿನಿಸ್ಟ್ರು ಮತ್ತು ಈ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಇನ್ನೂ ದೊಡ್ಡ ಮಟ್ಟದಲ್ಲಿ ಮೈಸೂರನ್ನ ಶಾಂತಿ ಕಾಪಾಡಬೇಕು ಅಂತ.
ಸಣ್ಣ ಸಣ್ಣ ಮಕ್ಕಳು, 15 ವರ್ಷ, 14 ವರ್ಷದ ಮಕ್ಕಳು ಕೂಡ ಇವತ್ತು ಡ್ರಗ್ಸ್ ದಂಧೆಗೆ ಬಲಿಯಾಗ್ತಾ ಇದ್ದಾರೆ. ಸೊ ಅದನ್ನು ಕೂಡ ನಾವು ಕಡಿವಾಣ ಹಾಕಬೇಕು. ಶಾಲಾ ಕಾಲೇಜುಗಳಲ್ಲಿ ಡ್ರಗ್ಸ್ ವ್ಯವಹಾರ ಜಾಸ್ತಿ ಆಗಿದೆ.
ಈಗೇನಾಗಿದೆ, ನಾನು ನೋಡ್ತೀನಿ, ಮೈಸೂರು ವಿಜಯನಗರ ಸೆಕೆಂಡ್ ಸ್ಟೇಜ್ನಲ್ಲಿ ಒಂದು ಕಾಫಿ ಟೀ ಅಂಗಡಿ ಅಂತ ಒಂದು ಮಾಡಿದ್ದಾರೆ. KD ರೋಡ್ನಲ್ಲಿ, ಕಾಳಿದಾಸ ಕೃಷ್ಣದೇವರಾಯ ರಸ್ತೆಯಲ್ಲಿ ಒಂದು ಟೀ ಶಾಪ್ ಅಂತ ಮಾಡಿದ್ದಾರೆ. ಅಲ್ಲಿ ಯುವಕ ಯುವತಿಯರು ಅರಬೆತ್ತಲೆ ಬಟ್ಟೆ, ಸಿಗರೇಟ್ ಒಳಿಕೆ ಹಾಕೊಂಡ್ಬಿಟ್ಟು, ಸಿಗರೇಟ್ ಒಳಿಕೆ ನಾವು ವಾಕ್ ಹೋಗಿರ್ತೀವಿ ಬೆಳಗಿನ ಟೈಮು, ಸಿಗರೇಟ್ಗೆ ಹಾಕೊಂಬಿಟ್ಟು ಹಿಂಗೆ ಹಿಂಗೆ ಎಳಿತಾ ಇರ್ತಾರೆ. ಆ ಟೀ ಅಂಗಡಿ ಹಿಂಗುಟೆ ಒಂದು ದೊಡ್ಡ ಹೈಟೆಕ್ ಟೀ ಅಂಗಡಿ ಅದು. ಅಲ್ಲಿ ಪೊಲೀಸ್ ಇಲಾಖೆ ಆಡ್ದ ಹಗಲತ್ನಲ್ಲಿ ರಾತ್ರಿ 10 ಗಂಟೆ ಆದರೂ ಮಾದಕ ವಸ್ತುನ ಸಿಗರೇಟ್ ಕವರ್ಗೆ ಹಾಕೊಂಡು ಹೆಣ್ಣುಮಕ್ಕಳು ಮತ್ತು ಗಂಡು ಮಕ್ಕಳು, ಸ್ಟೂಡೆಂಟ್ಸು, 15 ವರ್ಷ, 16 ವರ್ಷ, 20 ವರ್ಷ ಒಳಗಡೆ ಅಂತಾರೆ ಸ್ಟೂಡೆಂಟ್ಗಳು ಹಿಂಗೆ ಹಾಕೊಂಡು ಹಿಂಗೆ ಎಳಿತಾ ಇರ್ತಾರೆ. ಯಾಕೆ ಇವ್ರ ಗಮನಕ್ಕೆ ಹೋಗಿಲ್ವಾ? ಪೊಲೀಸ್ ಇಲಾಖೆ ಗಮನಕ್ಕೆ ಹೋಗಿಲ್ವಾ? ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ವಾ? ಆ ವ್ಯಾಪ್ತಿ ಪೊಲೀಸವ್ರು ಏನಾಗೋರೆ? ಅದನ್ನು ನಾವು ಕಮಿಷನರ್ ನೋಡೋಕ್ಕಾಗುತ್ತಾ? ಪೊಲೀಸ್ ಕಮಿಷನರ್ ಬಂದು ಇಡೀ ಮೈಸೂರು ಸಿಟಿ ನೋಡಬೇಕು, ಇಡೀ ಮೈಸೂರನ್ನ ನಗರನ. ಅಲ್ಲಿ ಇಂಟೆಲಿಜೆನ್ಸಿ ಇಲ್ವಾ? SB duty ಇಲ್ವಾ?
ಏನು ನಡೀತಾ ಇದೆ? ದಯಮಾಡಿ ಪೊಲೀಸ್ ಕಮಿಷನರ್ ಬಗ್ಗೆ ನಮಗೆ ಗೌರವ ಇದೆ. ಇನ್ನೂ ಹೆಚ್ಚಾಗಿ ಪೊಲೀಸ್ನವ್ರಿಗೆ ಗಸ್ತಿಗೆ ಕೆಲಸ ಕೊಟ್ಟು ಡ್ರಗ್ಸ್ ದಂಧೆನ ಮಟ್ಟ ಹಾಕಬೇಕು ಅಂತ ಇದ್ರ ಮೂಲಕ ಕೇಳ್ತೀನಿ.
ಈಗ ಕಳೆದ.